ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದಲ್ಲಿ 1ರಿಂದ 3ನೇ ತರಗತಿ ನಲಿಕಲಿ ತರಗತಿಗಳಿಗಾಗಿ ಇಂದಿನ ದಿನ ದಿನಾಂಕ 17-1-2026ರಂದು ಮೂರನೇ ಶನಿವಾರ ಇರುವುದರಿಂದ ಇದು ಮಕ್ಕಳಿಗೆ ಸಂಭ್ರಮ ಶನಿವಾರ. ಇಂದು ಮಕ್ಕಳು ಬ್ಯಾಗ್ ರಹಿತ ಶಾಲೆಯಾಗಿರುತ್ತದೆ. ಯಾವ ಮಕ್ಕಳು ಬ್ಯಾಗನ್ನು ಹೊತ್ತುಕೊಂಡು ಬಂದಿರುವುದಿಲ್ಲ. ಜೊತೆಗೆ ಇವತ್ತು ಮಕ್ಕಳು ಓದು ಬರಹಗಳಿಂದ ದೂರಾಗಿ, ಅಂದರೆ ಓದು ಬರಹ ಬಿಟ್ಟು ಪಠ್ಯೇತರ ಚಟುವಟಿಕೆಗಳಾದ ಹಾಡು, ಕುಣಿತ, ಆಟ, ಪಾಠ ಇಂಥವುಗಳನ್ನು ಮಕ್ಕಳಿಗೆ ಹೇಳಿ ಮನರಂಜಿಸುವುದೇ ಸಂಭ್ರಮದ ಶನಿವಾರದ ಉದ್ದೇಶ. ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದಲ್ಲಿ ನಾವು ಮಕ್ಕಳಿಗೆ ರಸ್ತೆ ಸುರಕ್ಷತಾ ನಿಯಮಗಳ ಬಗ್ಗೆ ಎಲ್ಲ ಗುರುಗಳು, ಗುರುಮಾತೆಯರು ಸೇರಿಕೊಂಡು ಒಂದು ವರ್ಗದಲ್ಲಿ 1, 2, 3 ನಲಿಕಲಿ ಮಕ್ಕಳನ್ನೆಲ್ಲ ಎರಡು ಕಡೆ ಗುಂಪಾಗಿ ಸಾಲಾಗಿ ಕೂಡಿಸಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಹೇಳಿದೆವು. ಇಲ್ಲಿ ನಾವು ಹೇಳಿಕೊಟ್ಟ ವಿಷಯವೇನೆಂದರೆ ರಸ್ತೆ ಸುರಕ್ಷತಾ ನಿಯಮ. ಇಲ್ಲಿ ನಮ್ಮ ಮಕ್ಕಳು ಗ್ರಾಮೀಣ ಪ್ರದೇಶದಲ್ಲಿರೋದ್ರಿಂದ ಅವರಿಗೆ ಮತ್ತು ಅವರ ಬೌದ್ಧಿಕ ಮಟ್ಟಕ್ಕೆ ತಕ್ಕಂತೆ ಚಿಕ್ಕದಾಗಿ ಪ್ರಥಮ ರಸ್ತೆ ಸುರಕ್ಷತೆ ನಿಯಮ ಅಂದರೆ ಅವರು ರಸ್ತೆಯಲ್ಲಿ ಹೋಗುವಾಗ ಎಡಕ್ಕೆ, ತಮ್ಮ ಎಡಬದಿಗೆ ಸಾಗಬೇಕು ಅಂತ ನಾವು ಮನವರಿಕೆ ಮಾಡಿಕೊಟ್ಟೆವು. ಇಲ್ಲಿ ನಾವು ಚಿಕ್ಕ ಚಿಕ್ಕ ವಾಹನಗಳನ್ನು ನಿಲ್ಲಿಸಿ ಅವು ರಸ್ತೆಯಲ್ಲಿ ಹೋಗುತ್ತಿವೆ ಎಂಬುವ ಕಲ್ಪನೆಯನ್ನು ಕೊಡುತ್ತಾ ಅವು ವಾಹನಗಳೂ ಸಹ ತಮ್ಮ ಎಡಬದಿಗೆ ಸಾಗುತ್ತವೆ ಅಂತ ತಿಳಿಸಿದೆವು. ಇಲ್ಲಿ ಉದಾಹರಣೆಗಾಗಿ ನಾವು ಇಬ್ರಾಹಿಂಪುರದಿಂದ ನವಲಗುಂದಕ್ಕೆ ಹೋಗುವ ವಾಹನಗಳು ತಮ್ಮ ಎಡಬದಿಗೆ ಹೋಗುತ್ತವೆ ಅಂತ ತಿಳಿಸಿದೆವು. ಹಾಗೆಯೇ ನವಲಗುಂದದಿಂದ ಇಬ್ರಾಹಿಂಪುರಕ್ಕೆ ಬರುವ ವಾಹನಗಳು ತಮ್ಮ ಎಡಬದಿಗೆ ಬರುತ್ತವೆ ಅಂತ ತಿಳಿಸಿದೆವು. ಜೊತೆಗೆ ಮಕ್ಕಳನ್ನೂ ಸಹ ನಾವು ಎಡಗಡೆ ಸಾಗಲು ತಿಳಿಸಿದೆವು. ಸಿದ್ಧಾರ್ಥ, ಎದ್ದೇಳಪ್ಪ. ನಿನ್ನ ಎಡಕ್ಕೆ ನೀನು ಹೋಗ್ತಿರ್ಬೇಕಿಲ್ಲಿ. ಹ್ಞೂ, ಹೋಗು. ಇಲ್ಲಿ ಒಂದು ಮಗು ಹಾಂ, ಇಲ್ಲೊಂದು ಮಗು ತನ್ನ ಎಡಕ್ಕೆ ಹೋಗ್ತಾ ಇದೆ, ತನ್ನ ಎಡಕ್ಕೆ ಹೋಗ್ತಾ ಇದೆ. ಈ ವಿಷಯವನ್ನು ನಾವು ಮಗುವಿಗೆ ಕಲಿಸಿಕೊಟ್ಟೆವು. ಈಗ ಆ ಕಡೆಯಿಂದ ಮತ್ತೊಂದು ಮಗು ತನ್ನ ಎಡಬದಿಗೆ ಹೋಗುತ್ತದೆ. ಇಲ್ಲಿ ತನ್ನ ಎಡಬದಿಗೆ ಹೋಗುತ್ತದೆ. ಇದನ್ನು ನಾವು ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟೆವು. ಮುಂದೆ ಹೋಗು, ಮುಂದೆ ಹೋಗಿ, ಇನ್ನೂ ಎಡಕ್ಕೆ ಹಾಗೆ ಹೋಗು. ಹಾಂ, ಇದನ್ನು ನಾವು ಮಕ್ಕಳಿಗೆ ತಿಳಿಸಿಕೊಟ್ಟೆವು. ಮಕ್ಕಳೇ, ನಿಮಗೆಲ್ಲ ರಸ್ತೆ ಸುರಕ್ಷತೆ ನಿಯಮಗಳು ಗೊತ್ತಾಯಿತೇ? ಹಾಂ, ವೆರಿ ಗುಡ್. ಇನ್ನು ನೀವೆಲ್ಲರೂ ನಿಮ್ಮ ಹೋಗುವ ರಸ್ತೆಯಲ್ಲಿ ನಿಮ್ಮ ಎಡಬದಿಗೆ ಹೋಗಬೇಕು, ಗೊತ್ತಾಯಿತೇ? ಹಾಂ, ಅದೇ ರೀತಿ ಅವರು ರಸ್ತೆಯನ್ನು ಕ್ರಾಸ್ ಅಂದರೆ ದಾಟಬೇಕಾದ್ರೆ, ಅವರು ರಸ್ತೆಯನ್ನು ದಾಟಬೇಕಾದ್ರೆ ಅವರು ಎರಡೂ ಕಡೆ ವಾಹನಗಳನ್ನು ನೋಡಿಕೊಂಡು ದಾಟಬೇಕು ಅಂತೇಳಿ ಹೇಳಿದೆವು. ಹೀಗೆ ಅವರಿಗೆ ರಸ್ತೆ ನಿಯಮಗಳನ್ನು ತಿಳಿಸಿದೆವು. ಹ್ಞೂ, ವೆರಿ ಗುಡ್. ಈ ಮಕ್ಕಳು ಇವತ್ತು ರಸ್ತೆ ನಿಯಮಗಳನ್ನು ತಿಳಿದು ಸಂಭ್ರಮಾಚರಣೆ ಮಾಡಿದರು. Very good, very good, very good, very good, very good, very good, very good. ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಇನ್ನು ರಸ್ತೆ ನಿಯಮಗಳನ್ನು ಪಾಲಿಸಿ ನೀವು ರಸ್ತೆಯಲ್ಲಿ ಹೋಗಬೇಕು.